ತುಮಕೂರು ಈ ಬಾರಿ ರಾಷ್ಟ್ರ ರಾಜಕಾರಣದ ಗಮನ ಸೆಳೆಯೋದು ಫಿಕ್ಸು ತುಮಕೂರು ಲೋಕಸಭಾ ಕ್ಷೇತ್ರ. ಯಾಕಂದ್ರೆ ಈ ಕ್ಷೇತ್ರದಿಂದ ಸ್ಪರ್ಧಿಸೋರ ಖದರ್ರೆ ಆಗಿದೆ. ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ, ಇವರ ಈ ಬಾರಿ ನಿಲ್ತಾರಾ? ಯಾಕಂದ್ರೆ ನಾವು ಬಿಟಿವಿ ನಿಮ್ಗೆ ಪಕ್ಕಾ ಲಿಸ್ಟ್ ಕೊಡ್ತಾ ಇದೆ ನೋಡಿ. 28 ಲೋಕಸಭಾ ಕ್ಷೇತ್ರಗಳ ಪಕ್ಕಾ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಇಂಥ ಕ್ಯಾಂಡಿಡೇಟು ಇವರೇನೆ ನಿಲ್ಲೋದು, ಕಾಂಗ್ರೆಸ್ನಿಂದ ಇವರೇನೆ, ಬಿಜೆಪಿಯಿಂದ ಇವರೇನೆ, ಜೆಡಿಎಸ್ ನಿಂದ ಇವರೇನೆ. ಬಿಟಿವಿ ಪಕ್ಕಾ, ನಾವೇ ಫಸ್ಟು ನಾವೇ ಫಾಸ್ಟ್. ಹಾಗಾದ್ರೆ ಮುಂದಿನ ಕ್ಷೇತ್ರ ಯಾವುದು ನೋಡ್ತಾ ಹೋಗೋಣ. ತುಮಕೂರು. ತುಮಕೂರಿನಿಂದ ಕಾಂಗ್ರೆಸ್ನಿಂದ ಯಾರು ಸರ್ಪ್ರೈಸ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ? ಕಾಂಗ್ರೆಸ್ನಿಂದ ಕೆಎನ್ ರಾಜಣ್ಣ ಬಹಳ ದೊಡ್ಡ ಮಟ್ಟದಲ್ಲಿ ಇತ್ತೀಚೆಗೆ ಸದ್ದು ಮಾಡ್ತಾ ಇದ್ದಾರೆ ಅವರ ಮಾತುಗಳ ಮುಖಾಂತರ, ಅವರ ನಡವಳಿಕೆಗಳ ಮುಖಾಂತರ. ಗಮನಿಸ್ತಾ ಇದ್ದೀರಿ ನೋಡಿ, ಮತ್ತೊಬ್ರು ಸರ್ಪ್ರೈಸ್. ಇವ್ರ ಬಗ್ಗೆ ನಾವು ಹೇಳಲೇಬೇಕಾಗಿಲ್ಲ, ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. 6 ಕೋಟಿ ಕನ್ನಡಿಗರಿಗೆ ಗೊತ್ತು. ಜೆಡಿಎಸ್ ನಿಂದ ಎಚ್.ಡಿ. ಕುಮಾರಸ್ವಾಮಿ. ತುಮಕೂರಿನಲ್ಲಿ KN Rajanna versus HD Kumaraswamy. Kumaraswamy ತುಮಕೂರಿಗೆ ಬರ್ತಾರೆ, ಇಲ್ಲೇ ಸ್ಪರ್ಧೆ ಮಾಡ್ತಾರೆ. ಸೋಮಣ್ಣ ಕೂಡ ಒಪ್ಕೊಂಡಿದ್ದಾರೆ. ಅದಕ್ಕೆ ಬೇಕಾದಂತಹ ಎಲ್ಲ ಗ್ರೌಂಡ್ ವರ್ಕ್ ಕೂಡ ಆಗಿದೆ. ದೊಡ್ಡ ಗೌಡರನ್ನ ಸೋಲ್ಸಲಾಗಿದೆ ಕಳೆದ ಬಾರಿ ಲೋಕಸಭೆಯಲ್ಲಿ ತುಮಕೂರಕ್ಕೆ. ಬಡ್ಡಿ ಸಮೇತ ಪ್ರತೀಕಾರ ತೆಗೆದುಕೊಳ್ಳೋದಕ್ಕೆ ಕುಮಾರಸ್ವಾಮಿಯವರು ರೆಡಿ ಆಗಿದ್ದಾರೆ. ಕೆಎನ್ ರಾಜಣ್ಣ ಹತ್ತ ಕಡೆ ಕಾಂಗ್ರೆಸ್ನಿಂದ ಇದೇ ರೀತಿ ಜಿದ್ದು ಕಂಟಿನ್ಯೂ ಆಗುತ್ತೆ. ಗೌಡ್ರನ್ನ ಸೋಲಿಸಿದ್ದೆ ನಾನು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಓಡಾಡ್ತಾ ಇದ್ರು ಕೆಎನ್ ರಾಜಣ್ಣ ಅವರು. ಏ ಬಾರಿ Kumaraswamy versus KN Rajanna, Kumaraswamy ಅವರ ವಿರುದ್ಧ ಕಂಟೆಸ್ಟ್ ಮಾಡೋದು ಗ್ಯಾರಂಟಿ. ನೋಡಿ, ತುಮಕೂರಲ್ಲಿ KN Rajanna versus HD Kumaraswamy. ಇನ್ನು ಮುಂದಿನ ಕ್ಷೇತ್ರ.